ಅನಂತ ಅಜ್ಜಿ ಪುಸ್ಸಜ್ಜಿ ಮರಡಿಗುಡ್ಡಕ್ಕೆ ಹೊರಟೈತೆ, ಮರಡಿಗುಡ್ಡಕ್ಕೆ ಹೊರಟೈತೆ ದೇವಸ್ಥಾನಕ್ಕೆ. ದೇವಸ್ಥಾನಕ್ಕೆ ಹೋದ್ಮೇಲೆ ಅಲ್ಲೆಲ್ಲ ವಿಡಿಯೋ ಮಾಡ್ಕೊಂಡು ಬರುತ್ತೆ. ಇಲ್ಲೋಡು ಚಿನ್ನಿ, ಅನಂತ ಸೂರ್ಯ ಇಲ್ಲೋಡು, ಅಜ್ಜಿ ಫೋಟೋ ತೆಗೀತ್ ನೋಡು, ಇಲ್ಲೋಡು ಚಿನ್ನ, ಇಲ್ಲೋಡು. ಹಾ ಹಾ, ಇಲ್ಲೋಡು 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 ಚಿನ್ನಿ, ನೋಡಿ ಇಲ್ಲಿ ಅಜ್ಜಿ ಫೋಟೋ ತೆಗಿತೈತೆ ನೋಡಿ ಇಲ್ಲಿ. ಹಲೋ, ಎಲ್ಲ ಯೂಟ್ಯೂಬ್ಗೆ ಹೋಗ್ತದೆ, ಯೂಟ್ಯೂಬ್ಗೆ ಹೋಗ್ತದೆ ವಿಡಿಯೋ ಎಲ್ಲ. ನಮ್ದಾಲೆ $98 ಆಗೋಯ್ತು.
ಹೌದಾ?
ಇನ್ನು $2
ಮಾಡಿದ್ರೆ
ನಮ್ಗೆ ಸ್ಯಾಲ್ರಿ ಬರುತ್ತೆ ಇವಾಗ ಯೂಟ್ಯೂಬಿಂದ. ಯೂಟ್ಯೂಬಿಂದ ಸ್ಯಾಲ್ರಿ. ನಮ್ಮ ಇಂಚರು ಫ್ರೆಂಡು ಪ್ರತಿ ತಿಂಗಳು 10,000, 12,000, 18, 15 ಹಿಂಗೆಲ್ಲ ತಗೊಂತಾಳೆ ಯೂಟ್ಯೂಬಿಂದ. ಹ್ಞೂ, ಸ್ಯಾಲ್ರಿನ ಡೈಲಿ ಎಲ್ಲ, ತಿಂಗ್ಳಿಗೆ ಒಂದ್ಸರಿ.
ಡೈಲಿನಾ?
ಹ್ಞೂ, ತಿಂಗ್ಳಿಗೆ ಒಂದ್ಸರಿ.
ಗೊತ್ತಾಗುತ್ತೆ ಅದು ಬರ್ತಾ ಇದೆ ಅಂತ.
ಹಾಯ್ ಫ್ರೆಂಡ್ಸ್, ನಾವು ಮರಡಿ ಇದು ಎಂಥದ್ದು ಮರಡಿಗುಡ್ಡ ಮತ್ತು ಬೋರನಕಣಿವೆ ಶಿರ್ಡಿ ಸಾಯಿಬಾಬನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಕಿಂಶುಕ ಮತ್ತು ಮಂಜುಳಾ, ನಾನು, ಪುಷ್ಪಲತಾ ಎಲ್ಲ ಹೋಗ್ತಾ ಇದ್ದೀವಿ ಮರಡಿಗುಡ್ಡಕ್ಕೆ.
ರಾಜೇಶ್ವರಿ, ಛಾಯಾ ಎಲ್ಲ ಹೋಗ್ತಾ ಇದ್ದೀವಿ.
ಅವರೆಲ್ಲ ಬೇರೆ ಬೇರೆ ಅವ್ರವ್ರ ಕಾರ್ನಾಗ ಅವ್ರವ್ರು ಬರ್ತಾ ಇದ್ದಾರೆ. ಕಿಂಶುಕನ ಕಾರ್ನಾಗೆ ಹೋಗ್ತಾ ಇದ್ದೀವಿ. ಸರಿ, ಚಾಯಿನ ಕಾರ್ನಾಗ ಛಾಯಾ, ಕಾವ್ಯನ ಕಾರ್ನಾಗ ಕಾವ್ಯ, ಎಲ್ಲ ಅವರೆಲ್ಲ ಅವ್ರವ್ರ ಕಾರ್ನಾಗ ಅವ್ರು ಹೋಗ್ತಾ ಇದ್ದಾರೆ. ನಾವು ಕಿಂಶುಕನ ಕಾರ್ನಾಗ ಹೋಗ್ತಾ ಇದ್ದೀವಿ. ಹೋಗಿದ್ದೀವಿ ಆಗಲೇ ಬೋರನ ಕಣಿವೆಗೆ ಹೋಗಿ ಅಲ್ಲೊಂದು ಹತ್ರ ಪ್ಲೇಸು ಗಿಡದಡಲ್ಲಿ ಕೂತ್ಕೊಂಡಿದ್ದೀವಿ. ಕೂತ್ಕೊಂಡು ಎಲ್ಲ ವಿಡಿಯೋ ಮಾಡ್ತಾ ಇದ್ದೀವಿ. ಆ ಒಂದು ಜಾಗ ತುಂಬ ಚೆನ್ನಾಗಿದೆ. ಸಾಯಿಬಾಬಂದು ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಿಸಿದ್ದಾರೆ. ಪ್ರತಿಮೆ, ಸಾಯಿಬಾಬನ ಪ್ರತಿಮೆನೇ ಪ್ರತಿಷ್ಠಾಪನೆ ಮಾಡಿಸಿದ್ದಾರೆ ಆ ಒಂದು ಪ್ಲೇಸಲ್ಲಿ. ಸರಿ, ನಾವೆಲ್ಲ ಹೋಗಿದ್ದೀವಿ. ಎಲ್ಲ ವಿಡಿಯೋ ಮಾಡ್ತಾ ಇದ್ದೀನಿ, ಎಲ್ಲ ವಿಡಿಯೋ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಶಿರಾ 11 ಗಂಟೆಗೆ ಬಿಟ್ವಿ. ಅಲ್ಲಿ 11 12 ಗಂಟೆ ಅಷ್ಟೊತ್ತಿಗೆ ಹೋಗಿದ್ವಿ. ಸರಿ, ಅಲ್ಲೆಲ್ಲ ವಿಡಿಯೋ ಮಾಡ್ತಾ ಇದ್ದೀನಿ.
ಡ್ಯಾಮ್ ಹತ್ರ ಹೋಗ್ಲಿಲ್ಲ?
ಡ್ಯಾಮ್ ಹತ್ರ ಹೋಗಲಿಲ್ಲ, ಅಲ್ಲಿ ಕೆರೆಯಲ್ಲಿ ನೀರಿಲ್ಲ ಅಂತಂದು ಡ್ಯಾಮ್ ಹತ್ರ ಹೋಗಿಲ್ಲ. ನಾವು ಅಲ್ಲಿ ಕುಂತಿದ್ದೀವಿ. ಇನ್ನು ಛಾಯಾ ಮತ್ತು ಕಾವ್ಯ ಅವರ ಕಾರ್ಗಳಿನ್ನೂ ಬಂದಿರಲಿಲ್ಲ. ನಾವು ಫಸ್ಟ್ ಹೋಗಿದ್ವಿ. ಹೋಗ್ಬಿಟ್ಟು ನಾವೆಲ್ಲ ವಿಡಿಯೋ ಮಾಡಿಕೊಂಡು ಮಾತಾಡ್ಕೊಂಡು ಅಲ್ಲಿ ಕುಂತಿದ್ದೀವಿ ಒಂದು ಪ್ಲೇಸಲ್ಲಿ. ಸರಿ,
ಎಷ್ಟೋಗೈತೆ.
ಸರಿ, ಅಲ್ಲೆಲ್ಲ ವಿಡಿಯೋ ಮಾಡ್ತಾಯಿದ್ದೀನಿ. ಅಲ್ಲೊಂದು ಪರಿಸರ ಎಲ್ಲ ತುಂಬ ಚೆನ್ನಾಗಿದೆ. ಕಿಂಶುಕರ್ ಡ್ಯಾಡಿ ಅವರು ಪ್ರಸಾದ್, ಈಶ್ವರಿ ಪ್ರಸಾದ್ ಅಂತ. ಸರಿ, ಅವರು ಎಲ್ಲ.
ನಿನ್ಗೇನಾಗ್ಬೇಕಾರು ಅಂತ ಹೇಳು ಕಿಮ್ಶುಕಾರು.
ಕಿಂಶುಕ ನಮ್ಮ ಯಜಮಾನ್ರು ತಮ್ಮನ ಮಗಳು. ನಮ್ಮ ಯಜಮಾನ್ರು ತಮ್ಮನ ಮಗಳು. ನಮ್ಮ ಯಜಮಾನ್ರು ರಮೇಶ್ ಚಂದ್ರು ಅವ್ರ ತಮ್ಮ ಪ್ರಸಾದ್ ಅವರು ಮಗಳು ಕಿಂಶುಕ. ಮಂಜುಳಾ ಅವರು ನಮ್ಮ ಓರ್ಗಿತ್ತಿ.
ಅವ್ರ ಮಂದಿಯವರು ಮಲ್ಟಿಗುಡ್ಡ ಅಂತ ಹೇಳು.
ಸರಿ, ಎಲ್ಲ ಬೋರನಕಣಿವೆಗೆ ಸಾಯಿಬಾಬನ ದೇವಸ್ಥಾನದ ಹತ್ರ ಎಲ್ಲ ಹೋಗ್ತಾ ಇದ್ದೀವಿ. ಅವರು ಬಂದಿದ್ದಾರೆ ಈಗ. ಕಾವ್ಯ ಮತ್ತು ಛಾಯಾ, ರಾಜೇಶ್ವರಿ ಅವರೆಲ್ಲ ಬಂದಿದ್ದಾರೆ. ಸರಿ, ನಾವೂ ಅವು ಸಾಯಿಬಾಬನ ದೇವಸ್ಥಾನದೊಳಗಡೆ ಹೋಗ್ತಾ ಇದ್ದೀವಿ. ಅಲ್ಲಿ ಎಲ್ಲ ಟಿಕೆಟ್ ತಗೊಂಡ್ವಿ. ಏನಾದರೂ ಸಂಕಲ್ಪ ಮಾಡಿಕೊಂಡು ಅಲ್ಲಿ 51 ರೂಪಾಯಿ ಕೊಟ್ಟು ಒಂದು ಟಿಕೆಟ್ ತಗೋಬೇಕು. ನಾವೇನಾದರೂ ಸಂಕಲ್ಪ ಮಾಡಿಕೊಂಡು ಅಲ್ಲಿ ದೇವಸ್ಥಾನದೊಳಗಡೆ ಹೋಗಿ ಆ ಟಿಕೆಟ್ ಕೊಟ್ಟು ಬಿಸ್ಕೆಟ್, ಸಾಯಿಬಾಬನಿಗೆ ಗೋಧಿ ಹಿಟ್ಟಿನ ಒಂದು ಆಹಾರ ಅಂದರೆ ತುಂಬ ಇಷ್ಟ ಅಂತೆ. ಅದಕ್ಕೋಸ್ಕರ ಗೋಧಿ ಹಿಟ್ಟಲ್ಲಿ ಮಾಡಿರುವಂಥ ಬಿಸ್ಕೆಟ್ ತಗೊಂಡೋಗಿ ಪ್ರತಿಯೊಬ್ಬರು ಕೊಡ್ತಾರೆ ಸಾಯಿಬಾಬನಿಗೆ. ನಮಗೆ ಮತ್ತೆ ಬರುವಾಗ ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು ಬರುವಾಗ ನಮಗೆ ಪ್ರಸಾದ ಎಲ್ಲ ಕೊಡ್ತಾರೆ. ಬಿಸ್ಕೆಟು, ಅವಲಕ್ಕಿ ಪ್ರಸಾದ ಎಲ್ಲ ಕೊಟ್ಟಿದ್ದಾರೆ. ಎಲ್ಲರೂ ಸಹ 51 ರೂಪಾಯಿ ಕೊಟ್ಟು ಅಲ್ಲಿ ಒಂದೊಂದು ಟಿಕೆಟ್ ತಗೊಂಡು ಸಂಕಲ್ಪ ಮಾಡಿಕೊಂಡು ನಾವು ಟಿಕೆಟು ಕೊಟ್ಬಿಟ್ಟು ಪೂಜಾರಪ್ಪನಿಗೆ. ಅಲ್ಲಿ ಪ್ರತಿ ಪೌರ್ಣಮಿ ದಿವಸ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸ್ತಾರೆ. ಪೂಜೆ ಮಾಡಿಸೋರೆಲ್ಲ ಈ ಮುಂಚೆನೇ ಅಡ್ವಾನ್ಸಾಗಿ ಬುಕ್ಕಿಂಗ್ ಮಾಡ್ತಾರೆ. ಪೂಜೆಗೆಲ್ಲ ಅಮೌಂಟು ಮುಂಚೆನೇ ಕೊಟ್ಟೋಗಿರ್ತಾರೆ. ಸರಿ, ಅವತ್ತು ಪೂಜೆ ದಿನ ಹೋಗಿದ್ದು ತುಂಬ ವಿಶೇಷವಾಗಿ ಚೆನ್ನಾಗಿ ಪೂಜೆ ಮಾಡ್ತಾರೆ.
ಎಷ್ಟು ಕಿಲೋಮೀಟ್ರ್ ಆಗುತ್ತೆ?
ಶಿರಾದಿಂದ ಒಂದು 15 ಕಿಲೋಮೀಟ್ರ್ ಆಗ್ಬೋದು, 15-20 ಕಿಲೋಮೀಟ್ರು. ನನಗೆ ಕರೆಕ್ಟಾಗಿ ಗೊತ್ತಿಲ್ಲ, ಒಂದು ಅಂದಾಜಿಗೆ ಒಂದು 15-20 ಕಿಲೋಮೀಟ್ರ್ ಆಗ್ಬೋದು. ಎಷ್ಟಾಗುತ್ತೆ ಅಂತ ಗೊತ್ತಿಲ್ಲ ಕರೆಕ್ಟಾಗಿ.
ಅಲ್ಲೆಲ್ಲ ಪರಿಸರ ಚೆನ್ನಾಗೈತೆ.
ಚೆನ್ನಾಗೈತೆ. ಬೋರನಕಣಿವೆ ಡ್ಯಾಮ್ ಹತ್ರ ನಾವು ಹೋಗಲಿಲ್ಲ. ಅವತ್ತು ಪೌರ್ಣಮಿ ಆದ ಬೆಳಗ್ಗೆ ಹೋದ್ವಿ. ಗುರುವಾರ ಪೌರ್ಣಮಿ ಇತ್ತು, ಶುಕ್ರವಾರ ಹೋಗಿದ್ದೀವಿ ನಾವು ಬೆಳಗ್ಗೆ. ಸರಿ, ಎಲ್ಲ ಸಂಕಲ್ಪ ಮಾಡಿ ಎಲ್ಲಾರ್ದು ಸಂಕಲ್ಪ ಮಾಡ್ಕೊಂಡು ನಿಂತ್ಕೊಂಡು ನಾವು ಬೇಡ್ಕೋಬೇಕು ದೇವ್ರಿಗೆ, ನಮ್ಮದೇನು ಆಗಬೇಕು ಕೆಲಸ ಅಂತ ಕೇಳ್ಕೊತೀವಿ. ಎಲ್ಲ ಬಂದಿದ್ದಾರೆ. ಛಾಯಾ, ರಾಜೇಶ್ವರಿ ಇವರೆಲ್ಲ ನಮ್ಮ ಯಜಮಾನ್ರು ತಮ್ಮನ ಮಕ್ಕಳು ಅವರೆಲ್ಲ.
ನಮ್ಮ ಮೈದುನ ಮಕ್ಕಳು.
ಕಿಂಶುಕ ಅಂತ ಇವರು ತಮ್ಮನ ಮಗಳು. ಸರಿ, ಎಲ್ಲ ಕೂತಿದ್ದೀವಿ. ಎಲ್ಲ ದೇವ್ರ ದರ್ಶನ ಮಾಡಿ ಪೂಜೆ ಮಾಡಿಸಿ ಕೂತಿದ್ದೀವಿ ಎಲ್ಲನ. ಕಾವ್ಯ ಅಂತ ಇವರು ನಮ್ಮ ಯಜಮಾನ್ರು ತಮ್ಮನ ಮಗಳು. ಅವ್ರ ಮಗಳು ಚಾಯಿನ ಮಗಳು ಲಾಸ್ಯ ಅಂತ. ಸರಿ, ನಮ್ಮ ಯಜಮಾನ್ರು ತಮ್ಮವರು ಮಿಸಸ್ ಮಂಜುಳಾ ಅಂತ ಅವರು ಫೋಟೋ ತೆಗೆಸ್ಕೊತಾ ಇದ್ದಾರೆ. ಪೂಜಾರಪ್ಪರು ಎಲ್ಲ ಪೂಜೆ ಎಲ್ಲ ಮಾಡಿಕೊಟ್ರು. ದೇವ್ರ ದರ್ಶನ ಎಲ್ಲ ಮಾಡಿದ್ವಿ. ಮಾಡಿಕೊಂಡು ಎಲ್ಲ ವಿಡಿಯೋ ಮಾಡಿಕೊಂಡು ಸರಿ ಎಲ್ಲ ಹೊರ್ಗಡೆ ಬಂದು ಮಕ್ಕಳು ನಾವು ಎಲ್ಲ ಒಂದು ಪ್ಲೇಸಲ್ಲಿ ಕೂತಿದ್ದೀವಿ. ಬಂದು ಎಲ್ಲನ ಕೂತ್ಕೊಂಡು ಮಕ್ಕಳೆಲ್ಲ ಆಟ ಆಡ್ತಾ ಇರ್ತಾರೆ. ಗೇಮ್ಗಳು ಆಡ್ತಾರೆ, ಡ್ಯಾನ್ಸು, ಪಲ್ಟಿ ಹಾಕೋದು, ಕುಣಿಯೋದು, ಡ್ಯಾನ್ಸ್ ಮಾಡೋದು ಎಲ್ಲ ಮಾಡ್ತಿರ್ತಾರೆ ಮಕ್ಕಳು. ರಾಜೇಶ್ವರಿ ಮಕ್ಕಳು, ಚಾಯಿನ ಮಕ್ಕಳು, ಕಾವ್ಯನ ಮಗ ಎಲ್ಲ ಮಾಡ್ತಾಯಿದ್ದಾರೆ. ಸರಿ, ನಾನು ನನ್ನ ಮೊಮ್ಮಗ ಆನಂದ್ ಸೂರ್ಯ ಸಣ್ಣನು ಇನ್ನೂ ಬಿಟ್ಟೋಗಿದ್ದೀನಿ ಮನೇಲಿ. ಸರಿ, ನಾನು ಹೋಗಿದ್ದೀನಿ ಕಿಂಶುಕ ಜೊತೆಗೆ. ಕಿಂಶುಕ ಕರ್ಕೊಂಡೋಗಿದ್ದೆ ನನ್ನ ಜೊತೆಗೆ. ಸರಿ, ನಮ್ಮ ಓರ್ಗಿತ್ತಿ ಅವ್ರು ರತ್ನಮ್ಮ ಅಂತ, ಕಾವ್ಯರಮ್ಮ. ಸರಿ, ಅಲ್ಲೊಂದು ಪ್ಲೇಸಲ್ಲಿ ಕೂತಿದ್ದೀವಿ. ಎಲ್ಲ ಹೋಗ್ಬಿಟ್ಟು ಅಲ್ಲೆಲ್ಲ ತುಂಬ ಚೆನ್ನಾಗಿದೆ, ಪರಿಸರ ಎಲ್ಲ ತುಂಬ ಚೆನ್ನಾಗಿದೆ. ಗಿಡಗಳೆಲ್ಲ ಚೆನ್ನಾಗಿ, ಹೂವಿನ ಗಿಡಗಳು ಎಲ್ಲ, ರೋಡ್ಗಳು ಅಕ್ಕಪಕ್ಕ ಎಲ್ಲ <clears throat> ಚೆನ್ನಾಗಿ ಗಿಡಗಳ ಬೆಳೆಸಿದ್ದಾರೆ. ನೋಡೋಕ್ಕೆ ಒಂದು ಆನಂದ ಆಗ್ತಿರುತ್ತೆ. ನಾನು ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಅವರೆಲ್ಲ ಹೋಗ್ತಾ ಇದ್ದೀವಿ ಒಂದು ಪ್ಲೇಸಲ್ಲಿ, ಅಲ್ಲಿ ಕುತ್ಕೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ. ಸರಿ, ಅವರು ರತ್ನಮ್ಮ ಅಂತ, ಮಂಜುಳಾ ಅಂತ ನಮ್ಮೂರ್ಗಿತ್ತೀರ ಅವರಿಬ್ರು. ಸರಿ, ಅಲ್ಲೊಂದು ಪ್ಲೇಸಲ್ಲಿ ಎಲ್ಲ ನಿಂತಿದ್ದೀವಿ. ನಾನೆಲ್ಲ ವಿಡಿಯೋ ಮಾಡ್ತಾಯಿದ್ದೀನಿ. ಗಿಡಗಳೆಲ್ಲ ತುಂಬ ಚೆನ್ನಾಗಿ ಬೆಳೆಸಿದ್ದಾರೆ. ಅವಕ್ಕೆಲ್ಲ ಡೈಲಿ ನೀರು ಬಿಡಬೇಕು, ಅವೆಲ್ಲ ಚೆನ್ನಾಗಿ ಪೋಷಣೆ ಮಾಡಬೇಕು ಗಿಡಗಳಿಗೆ. ಮಾಡಿದ್ರೇ ಆ ಥರ ಇರೋಕ್ಕೆ ಸಾಧ್ಯ. ನಾವು ಮಕ್ಕಳನ್ನ ಯಾವ ರೀತಿ ಬೆಳೆಸ್ತೇವೋ ಹಂಗೆ ಬೆಳೆಸ್ಬೇಕು ಗಿಡಗಳ್ನ.
ಹೌದೇ?
ಹೌದು, ಅವಕ್ಕೆಲ್ಲ ಆರೈಕೆ ಮಾಡಬೇಕು, ಗೊಬ್ಬರ ಹಾಕಬೇಕು. ಊಟ ತಿಂಡಿ ಮಕ್ಳಿಗೆ ನಾವು ಹೆಂಗೆ ಕೊಡ್ತೀವೋ ಹಂಗೆ ಅವಕ್ಕೂ ಕೊಡಬೇಕು.
ಹ್ಞೂ.
ನಾವು ಮಕ್ಕಳಿಗೆ ಎಣ್ಣೆ ಹಚ್ಚಿ ಮಸಾಜ್ ಮಾಡಿ ನೀರು, ಊಟ, ತಿಂಡಿ, ಹಾಲು ಎಲ್ಲ ಹೆಂಗೆ ಕೊಡ್ತೀವೋ ಹಂಗೆ ಗಿಡಗಳಿಗೆಲ್ಲ ಪೋಷಣೆ ಮಾಡಬೇಕು. ಗೊಬ್ಬರ ಗೋಡು ಹಾಕಿ ನೀರಿಟ್ಟು ಚೆನ್ನಾಗಿ ಪರಿಸರ ಎಲ್ಲ ತುಂಬ ಚೆನ್ನಾಗಿದೆ. ಅಲ್ಲೊಂದು ಹತ್ರ ನಿಂತ್ಕೊಂಡು ಎಲ್ಲ ಫೋಟೋ ತೆಗೆಸ್ಕೊತಾ ಇದ್ದೀವಿ.
ಸರಿ, ನಾನೆಲ್ಲ ಅವರೆಲ್ಲ ಫೋಟೋ ತೆಗಿತಾ ಇದ್ದಾರೆ, ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಕಿಂಶುಕ, ಛಾಯಾ, ರಾಜೇಶ್ವರಿ, ಕಾವ್ಯ, ಸರಿ, ಮಂಜುಳಾ, ಈಶ್ವರಿ ಪ್ರಸಾದ್ ಅವರು, ರತ್ನಮ್ಮ, ಸರಿ, ಪುಷ್ಪಲತಾ, ನಾನು ಎಲ್ಲ ವಿಡಿಯೋ ಮಾಡ್ತಾ ಇದ್ದೀನಿ. ನಾನು ಎಲ್ಲ ವಿಡಿಯೋ ಮಾಡಿಕೊಂಡು ಹೋಗಿದ್ದೀವಿ. ನಾವೊಂದು ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಳ್ಳಿ. ಈ ಥರ ವಿಡಿಯೋ ಹಾಕ್ತಾ ಇರ್ತೀವಿ. ಔಟ್ಸೈಡು ವಿಡಿಯೋಗಳು, ಅಲ್ಲಿ ಇಲ್ಲಿ ಹೋಗಿ ಬಂದಿರೋ ವಿಡಿಯೋಗಳೆಲ್ಲ ವಿಡಿಯೋಗಳ್ನ ಹಾಕ್ತಾ ಇರ್ತೀವಿ. ನಮ್ಮ ಒಂದು ವಿಡಿಯೋ ಇದೇ ಥರ ಹಾಕ್ತಾ ಇರ್ತೀವಿ. ಸರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಳ್ಳಿ. ನಮಗೆ ಎನ್ಕರೇಜ್ ಕೊಡಬೇಕು ಅಂತಂದರೆ ನಮ್ಮ ವಿಡಿಯೋಕ್ಕೆ ಒಂದು ಲೈಕ್ ಕೊಡಬೇಕು. ನೋಡಿ, ಮಕ್ಕಳೆಲ್ಲ ಕುತ್ಕೊಂಡಿದ್ದಾರೆ. ಸರಿ, ಎಲ್ಲ ವಿಡಿಯೋ ಮಾಡ್ತಾಯಿದ್ದೀನಿ. ರಾಜೇಶ್ವರಿ ಮಕ್ಕಳು ಇಬ್ಬರೂ, ಅವಳು ಚಾಯಿನ ಮಗಳು, ಚಾಯಿನ ಮಗ, ಸರಿ, ಕಾವ್ಯನ ಮಗ ಒಬ್ಬ, ಅವನು, ಎಲ್ಲ ಮಕ್ಕಳೆಲ್ಲ ಕುತ್ಕೊಂಡು ಆಟ ಆಡ್ತಾಯಿದ್ದಾರೆ. ಎಲ್ಲ ವಿಡಿಯೋ ಮಾಡ್ಕೊಂಡು ಬಂದಿದ್ದೀನಿ. ಈ ಒಂದು ವಿಡಿಯೋಕ್ಕೆ ಪ್ರತಿಯೊಬ್ಬರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಳ್ಳಿ.
ಕಾಮೆಂಟ್ ಮಾಡಿ ಅಂತ ಹೇಳು.
ಕಮೆಂಟ್ ಮಾಡಿ ನಮ್ಮ ವಿಡಿಯೋ ಹೇಗಿತ್ತು ಅಂತ, ಯಾವ ರೀತಿ ವಿಡಿಯೋ ಮಾಡಿದ್ದೀವಿ, ಈ ಪ್ಲೇಸ್ ಯಾವ ರೀತಿ ಇದೆ. ಸರಿ, ಈಗ ಎಲ್ಲ ಪ್ರತಿಯೊಬ್ಬರೂ ಕಮೆಂಟ್ ಮಾಡಿ ನಮ್ಮ ವಿಡಿಯೋ ಹೇಗಿದೆ ಅಂತ, ಲೈಕ್ ಮಾಡಿ.
ಸರಿ ಸರಿ ಸರಿ.
ಎಲ್ಲ
ಗುಂಡನ್ ಸಾಕಿ ಸಾಕಿ ಬೇಜಾರಾಗಿ ಈ ಅಜ್ಜಿ ಟೂರ್ ಹೊಡೆಯೋಕೆ ಹೋಗೈತಿ.
ಹಾಂ <laughs> ಬೇಜಾರೇನಾಗಲ್ಲಮ್ಮ, ಗುಂಡನ್ನು ನೋಡಿದರೆ ಎಷ್ಟು ಅಲ್ಲೆಲ್ಲ ನೆನ್ಸ್ಕೊಂತಿದ್ವಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲರೂ ಕೇಳಿದರು, ಆನಂದ್ ಸೂರ್ಯನ ಕರ್ಕೊಂಡು ಬಂದಿದ್ದಿದ್ರೆ ಅವನು ಆಟ ಆಡೋದು ನೋಡೋನು, ಎಲ್ಲ ಮಕ್ಳು ಆಟ ಆಡೋದು, ಈ ಪರಿಸರ, ದೇವಸ್ಥಾನ ಎಲ್ಲ ದರ್ಶನ ಮಾಡೋನು.
ಹ್ಞೂ ಹ್ಞೂ
ಆನಂದ್ ಸೂರ್ಯ, ನೀವು ಯಾಕೆ ಬಿಟ್ಟು ಬಂದಿದ್ದು, ಯಾಕೆ ಬಿಟ್ಟು ಬಂದಿದ್ದು, ಇಂಚರನ್ನ ಯಾಕೆ ಕರ್ಕೊಂಡು ಬರಲಿಲ್ಲ, ಅವ್ರ ತಾತನ ಕರ್ಕೊಂಡು ಬರಬೇಕಾಗಿತ್ತು, ತಾತ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡೋದು ಅಂತಂದು ಎಲ್ಲ ಕೇಳಿದರು.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಕೇಳಿದರು. ಸರಿ, ಎಲ್ಲ ನೋಡಿ ಆ ಹುಡುಗರೆಲ್ಲ ಹೆಂಗೆ ಕುಣಿತಾ ಇದ್ದಾವೆ, ಎಲ್ಲ ಟಾಟ ಮಾಡ್ತಾ ಇದ್ದಾವೆ. ಅದು ಕಾವಿನ ಮಗ ಅಂತೂ ಕುಣಿತಾ ಇತ್ತು ಸುಮ್ಮನೆ. ಅದು UKG, ಅದು LKG ಚಾಯಿನ ಮಗ, ಕಾವಿನ ಮಗ UKG.
ಹ್ಞೂ ಹ್ಞೂ
ಎರಡು ಗಂಡುಗಳು ಕುಣಿತಾ ಇದ್ದಾವೆ ಸುಮ್ಮನೆ. ನಮ್ಮ ಆನಂದ್ ಸೂರ್ಯನ ಕರ್ಕೊಂಡೋಗಿದ್ದಿದ್ರೆ ಅದೊಂದು ಗಂಡು ಸೇರ್ಕೊಂಬದು.
ಹ್ಞೂ
ಗಂಡು, ಮೂರು ಗಂಡುಗಳು, ಮೂರು ಹೆಣ್ಣು, ಮೂರು ಹೆಣ್ಣು, ಮೂರು ಗಂಡು.
ಹ್ಞೂ ಅವನು ಓಡೋಗನು.
ರಾಜೇಶ್ವರಿಗೆ ಅವನು ಓಡೋಗೋನು ಅವ್ರ ಜೊತೆಗೆ.
ಹ್ಞೂ
ರಾಜೇಶ್ವರಿಗೆ ಇಬ್ಬರು ಹೆಣ್ಮಕ್ಳು, ಚಾಯಿನ್ಗೊಂದು ಗಂಡು ಒಂದು ಹೆಣ್ಣು, ಕಾವಿನ್ಗೊಂದು ಗಂಡು ಪಾಪು.
ಹ್ಞೂ ಹ್ಞೂ ಹ್ಞೂ
ಸರಿ, ಎಲ್ಲ ಕುಣಿತಾ ಇದ್ದಾವೆ ಸುಮ್ಮನೆ. ಅವ್ರು ನೋಡೋದೇ ಆನಂದ.
ಹ್ಞೂ
ತಾತ ಈಶ್ವರಿ, ತಾತ ಈಶ್ವರಿ ಪ್ರಸಾದಂಗ ತಾತ ಮೊಮ್ಮಕ್ಕಳನ್ನ ಡ್ಯಾನ್ಸ್ ಎಲ್ಲ ನೋಡ್ತಾ ಐತೆ.
ಹ್ಞೂ ಹೌದಾ?
ಪುಸಜ್ಜಿ ಪುಸಜ್ಜಿ ಸರಿ, ರತ್ನಜ್ಜಿ, ಮಂಜಜ್ಜಿ ಎಲ್ಲ ಮೊಮ್ಮಕ್ಕಳು ಡ್ಯಾನ್ಸ್ ನೋಡೋದೇ ಆನಂದ.
ಹ್ಞೂ ಹ್ಞೂ
ಎಲ್ಲ ಒಂದು ಹತ್ರ ಕುಂತಿದ್ದೀವಿ ಅಲ್ಲಿ ಕಟ್ಟೆ ಹತ್ರ ಏಕನ.
ಹ್ಞೂ ಹ್ಞೂ
ಅದು ಪೂಜಾರಪ್ಪರ ಮನೆ, ಅದು ಮನೆ ಎದುರುಗಡೆ ಕಟ್ಟೆ ಎಲ್ಲ ಮೆಟ್ಲೆಲ್ಲ ಹಾಕಿ ತುಂಬ ಡಿಸೈನಾಗಿ ಚೆನ್ನಾಗಿ ಕಟ್ಟಿದ್ದಾರೆ.
ಹ್ಞೂ
ಅಲ್ಲಿ ಕೂತಿದ್ವಿ ಎಲ್ಲನ. ಕುತ್ಕೊಂಡು ಎಲ್ಲ ಮಕ್ಕಳೆಲ್ಲ ಆಟ ಆಡ್ತಿದ್ವು, ಡ್ಯಾನ್ಸ್ ಮಾಡ್ತಾಯಿದ್ವು. ಛಾಯರ ಯಜಮಾನ್ರು ಹನುಮಂತರಾಜು ಅಂತ. ಸರಿ, ರಾಜೇಶ್ವರಿ ಮಗಳು ಡ್ಯಾನ್ಸ್ ಮಾಡ್ತಾ ಇದ್ದಾಳೆ, ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ದಾಳೆ. ಲಾಸ್ಯನು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ದಾಳೆ. ಇಬ್ಬರು ಹುಡುಗಿಯರು. ಸರಿ, ಚೆನ್ನಾಗಿ ಡ್ಯಾನ್ಸ್ ಎಲ್ಲ ಚೆನ್ನಾಗಿ ಮಾಡ್ತಾಯಿದ್ರು. ಸರಿ, ಎಲ್ಲ ವಿಡಿಯೋ ಮಾಡ್ಕೊಂಡು ಬಂದಿದ್ದೀನಿ. ನಮ್ಮ ಹುಡುಗಿಯರ್ದು ಡ್ಯಾನ್ಸ್ ಹೇಗಿದೆ ಅಂತ ಕಮೆಂಟ್ ಮಾಡಿ ಎಲ್ಲರೂ ಪ್ರತಿಯೊಬ್ಬರೂ ನಮ್ಮ ಹುಡುಗಿಯರ ಡ್ಯಾನ್ಸ್ ಹೇಗಿತ್ತು ಅಂತ.
ಹ್ಞೂ ಹ್ಞೂ
ನೋಡು, ನಮ್ಮ ರಾಜೇಶ್ವರಿ ಮಗಳು ಡ್ಯಾನ್ಸ್ ಮಾಡ್ತಾ ಐತೆ.
ಹ್ಞೂ.
ಲಾಸ್ಯ ಯಾಕೋ ನಿಂತೈತೆ, ಲಾಸ್ಯ ಸುಸ್ತಾಗೈತೆ ಡ್ಯಾನ್ಸ್ ಮಾಡಿ ಡ್ಯಾನ್ಸ್ ಮಾಡಿ. ನೋಡು, ಕಾವ್ಯ ರಾಜೇಶ್ವರಿ ಮಗಳು ಡ್ಯಾನ್ಸ್ ಮಾಡ್ತಾೈತೆ, ಚಿಕ್ಕ ಮಗಳು. ಬೋರನಕಣಿವೆ ಶಿರಡಿ ಸಾಯಿಬಾಬನ ದೇವಸ್ಥಾನ, ಅಲ್ಲಿ ಒಂದು ಪ್ರೋಗ್ರಾಮ್ ನಡೀತಾ ಐತೆ. ಎಲ್ಲ ಪ್ರೋಗ್ರಾಮ್ ಕೊಡ್ತಾ ಇದ್ದಾರೆ ಹುಡುಗರು, ಎಲ್ಲ ಡ್ಯಾನ್ಸ್ ಪ್ರೋಗ್ರಾಮ್ ನಡೀತಾ ಐತೆ ಎಲ್ಲನೂ. ನೋಡಿ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಐತೆ ಅದು. ಸ್ಕೂಲಲ್ಲೆಲ್ಲ ಪ್ರಾಕ್ಟೀಸು ಕೊಟ್ಟಿರ್ತಾರೆ ಮಕ್ಕಳಿಗೆ, ಅವರು ಅದೇನೇ ರೀತಿ ಕಂಟಿನ್ಯೂ ಮಾಡ್ತಾ ಇದ್ದರೆ ಮರ್ತೋಗಲ್ಲ, ಇಲ್ಲಾಂದರೆ ಮರ್ತೋಗ್ಬಿಡ್ತೈತೆ. ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾಳೆ ರಾಜೇಶ್ವರಿ ಮಗಳು ಡ್ಯಾನ್ಸ್.
ಪ್ರೆಸಿಡೆನ್ಸಿಗೆ ಹೋಗ್ತಿತ್ತಲ್ವೇ?
ಹ್ಞೂ, ಪ್ರೆಸಿಡೆನ್ಸಿಗೆ ಹೋಗ್ತಾರೆ ಇಬ್ಬರೂ. ಒಬ್ಬಳು ಸೆವೆಂತ್ ದೊಡ್ಡವಳು, ಇವನು ನೋಡಿ ಚಾಯಿನ ಮಗ ಇವನು, ಈ ಕಡೆನು ಇವನು ಕಾವ್ಯನ ಮಗ, ಇವನು LKG, ಇವನು UKG.
ಹ್ಞೂ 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 ಹ್ಞೂ
ನಮ್ಮ ಆನಂದ್ ಸೂರಿಯನ್ನು ಬಿಟ್ಟಿದ್ದಿದ್ರೆ ಅದು ಕುಣಿಯೋದು ಅವ್ರ ಜೊತೆಗೆ.
ಹ್ಞೂ
ಆನಂದ್ ಸೂರಿನ ಕರ್ಕೊಂಡೋಗಿದ್ರೆ ಅವನು ಕುಣಿಯ. ನೋಡು, ಇಬ್ಬರು ಕುಚುಕೋ ಫ್ರೆಂಡ್ಸ್ ಹೆಂಗೆ ಕುಣಿತಾ ಇದ್ದಾರೆ ಎಲ್ಲ.
ಹ್ಞೂ
ಒಬ್ರಿಗೊಬ್ರು ಚಕ್ಕೆ ಹಾಕ್ಕೊಂಡು ಹೆಗ್ಲ ಮ್ಯಾಗ ಕೈ ಹಾಕ್ಕೊಂಡು ಸ್ಟೆಪ್ ಹಾಕ್ತಾ ಇದ್ದಾರೆ ಇಬ್ರು.
ಹ್ಞೂ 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 ಹ್ಞೂ.
ಸ್ಟೆಪ್ ಹಾಕ್ಕೊಂಡು ಕುಣಿತಾ ಇದ್ದಾರೆ ಇಬ್ರು. ಅಮ್ಮ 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 ಸುಸ್ತಾಗೋದು ಬಿಡ್ರಪ್ಪ ಅಂದರು ಬಿಡ್ತಾ ಇಲ್ಲ.
ಸರಿ ಸರಿ ಸರಿ. ಹ್ಞೂ
ರೆಸ್ಟ್ ತಗೊಳ್ರೋ ಅವ್ರಜ್ಜಿ, ಅಯ್ಯೋ ಎಣ್ಣೆ ಮಸಾಜ್ ಮಾಡಬೇಕು, ನೀರೊಯ್ದು ಕಾಲು ಅಜ್ಜಿ ಕಾಲು ನೋಯುತ್ತೆ ಅಂತಾನೆ, ಕಾಲು ಇಸುಕ್ಬೇಕಮ್ಮ ರಾತ್ರಿಯೆಲ್ಲ ನನಗೆ ಡ್ಯೂಟಿ ಬೀಳುತ್ತೆ ಅಂತ ಹೇಳ್ತಿತ್ತು ಅವ್ರಜ್ಜಿ ರತ್ನಜ್ಜಿ.
ಹ್ಞೂ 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 ಹ್ಞೂ
ಕಾಲು ನೋವು ಅಂತಾನೆ ಇವಾಗೇನೋ ಕುಣಿದು ಬಿಡ್ತಾನೆ, ರಾತ್ರಿಗೆ ನನಗೆ ಅವ್ನ ಸೇವೆ ಮಾಡ್ಬೇಕು ನಾನು ಅವನಿಗೆ ಅಂತ ಹೇಳ್ತಿತ್ತು ಅವ್ರಜ್ಜಿ.
ಹ್ಞೂ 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 ಹ್ಞೂ
ಅವ್ರೇನು ಮಾಡಲ್ಲ ಸೇವೆ, ನಾವು ಮಾಡ್ಬೇಕು ಅವ್ರಿಗೆ ಸೇವೆನೇ ಅಂತ ಹೇಳ್ತಿತ್ತು ಅವ್ರಜ್ಜಿ.
ಹ್ಞೂ ಹ್ಞೂ.
ನೋಡಿ ಹೆಂಗೆ ಕುಣಿತಾ ಇದ್ದಾರೆ
ಸರಿ ಸರಿ ಸರಿ.
ನೋಡಿ, ಹೆಂಗೆ ಡ್ಯಾನ್ಸ್.
ಎಷ್ಟು ವರ್ಷ ಅವರಿಗೆ?
ಅವನು ಇವನು LKG, ಇವನು UKG.
ಹ್ಞೂ
4 ವರ್ಷಕ್ಕೆ ಸೇರಿಸ್ಕೊಂತಾರೆ ಸ್ಕೂಲ್ಗೆ.
ಹ್ಞೂ
ಫ್ಲೈಓಮ್ಗೆ LKG, 4 ವರ್ಷಕ್ಕೆ LKG, 5 ವರ್ಷಕ್ಕೆ UKG.
ಹ್ಞೂ ಹ್ಞೂ ಹ್ಞೂ.
ಅವನಿಗೆ ಇವಾಗ 5 ವರ್ಷ ಅವನಿಗೆ.
ಅವನ ಹೆಸ್ರೇನು?
ಅವರಿಬ್ಬರ ಹೆಸ್ರು ನನಗೆ ಜ್ಞಾಪಕ ಇಲ್ಲಮ್ಮ, ಹೇಳಿದರು ನನಗೆ ಜ್ಞಾಪಕ ಇಲ್ಲ, ಮರ್ತೋಗೈತೆ.
ಹ್ಞೂ ಹ್ಞೂ.
ಹ್ಞೂ ನೋಡಿ ಹೆಂಗೆ ಕುಣಿತಾ ಇದ್ದಾರೆ
ಸರಿ ಸರಿ ಸರಿ.
ಇಬ್ಬರು ಡ್ಯಾನ್ಸ್ ಹ್ಞೂ ವೈಟ್ ಡ್ರೆಸ್ಸು.
ಒಂದೇ ಕಲರ್ ಡ್ರೆಸ್ ಹಾಕೊಂಡವ್ರೆ. ಹ್ಞೂ
ಇಬ್ಬರು ಏನು ಡ್ಯಾನ್ಸ್ ಮಾಡಿದ್ದು ಮಾಡಿದ್ದೇ ಮಾಡಿದ್ದು. ಅಜ್ಜಿ ತಾತಗಳೆಲ್ಲ ಕೂತ್ಕೊಂಡು ನಕ್ಕಿದ್ದು ನಕ್ಕಿದ್ದೆ.
ಹ್ಞೂ
ಅವ್ರ ಅಮ್ಮಗಳು ಎಲ್ಲನ, ಹನುಮಂತರಾಜ್ ಅವ್ರ ಅಪ್ಪ ಎಲ್ಲ ನಕ್ಕಿದ್ದು ನಕ್ಕಿದ್ದೆ.
ಹ್ಞೂ ಹ್ಞೂ ಹ್ಞೂ
ತಾತ ಈಶ್ವರಿ ಪ್ರಸಾದ್ ತಾತ ಎಲ್ಲ ನೋಡಿ ನಕ್ಕಿದ್ದು ನಕ್ಕಿದ್ದೆ.
ಹ್ಞೂ
ಡ್ಯಾನ್ಸ್ ಮೊಮ್ಮಕ್ಕಳು ಡ್ಯಾನ್ಸ್ ನೋಡಿ ನೋಡಿ ಹೆಂಗೆ ಕುಣಿತಾ ಇದ್ದಾರೆ, ಅವ್ರಿಗೆ ಆನಂದ.
ಹ್ಞೂ
ಅದು ಮ್ಯೂಸಿಕ್ ಬೇರೆ ಹಾಕಿದ್ವಿ, ಆಮೇಲೆ ವಿಡಿಯೋ ಬೇರೆ ಮಾಡ್ತಾಯಿದ್ವಿ, ಎಲ್ಲ ನೋಡ್ತಾಯಿದ್ವಿ.
ಹ್ಞೂ ಹ್ಞೂ ಹ್ಞೂ
ಅದು ಖುಷಿ ಅವ್ರಿಗೆ, ಎಲ್ಲ ನೋಡ್ತಾ ಇದ್ದಾರೆ, ಕುಣಿಯೋಣ ಡ್ಯಾನ್ಸ್ ಮಾಡೋಣ ಅಂತಂದು ಮಾಡ್ತಾಯಿದ್ದಾರೆ ಸುಮ್ಮನೆ.
ಹ್ಞೂ. ನಾವು ಮ್ಯೂಸಿಕ್ ಹಾಕಂಗಿಲ್ಲ ಯೂಟ್ಯೂಬಲ್ಲಿ.
ಅದೇ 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 ಅದೇ.
ಮ್ಯೂಸಿಕ್ ಹಾಕಿದ್ರೆ ಅದು ತೊಂದರೆ ಆಗುತ್ತೆ ಚಾನಲ್ಗೆ.
ಹ್ಞೂ ಹ್ಞೂ ಹೌದೌದೌದು. ಹ್ಞೂ ಅದೇ.
ಅದಕ್ಕೆ ಸುಮ್ಮನೆ ಮಾತಾಡ್ತಾ ಇದ್ದೀವಿ.
ಹ್ಞೂ ಮ್ಯೂಸಿಕ್ ಲೆಸ್ ಮಾಡೈತೆ, ಮ್ಯೂಸಿಕ್ ಹಾಕಿರೋದನ್ನ.
ಹ್ಞೂ ಹ್ಞೂ. ಸರಿ ಬಿಡು, ಸಾಕು ಡ್ಯಾನ್ಸ್ ಮಾಡಿದ್ದು.
ಅವ್ರೇನು ಸಾಕು ಅಂದರು ನಿಲ್ಸಲ್ಲ, ಕಾಲು ನೋಯ್ತೋ ಬಿಡ್ರೋ ಬಿಡ್ರೋ ಸಾಕು ಬರ್ರೋ ಅಂದ್ರೂ ಕುಣಿತಲ್ಲ ಇದ್ದಾರೆ ಸುಮ್ಮನೆ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ ಅಲ್ಲೋಡು.
ನೋಡೋರಿಗೆ ಬೇಜಾರಾಗಬೇಕು, ಅವ್ರಿಗೆ ಏನಾಗಲ್ಲ.
ಹ್ಞೂ ಸುಸ್ತಾಗ್ಬೇಕು ನೋಡೋರ್ಗೇನೇನೇನೆ ಹಂಗೆ ಕುಣಿತಾ ಇದ್ದಾರೆ ಇಬ್ಬರು ಒಂದಾಗಿನೂ.
ಹ್ಞೂ
ಎಷ್ಟೊತ್ತಿನಿಂದ ಡ್ಯಾನ್ಸ್ ಮಾಡ್ತಾಯಿದ್ದಾರೆ ಗೊತ್ತೇ?
ಹ್ಞೂ
ಹ್ಞೂ ಈಗ ಸ್ಟಾಪ್ ಆಗಳಮ್ಮ, ಇನ್ನೂ ಕುಣಿತಲೇ ಇದ್ದಾರೆ. ನಾನು ವಿಡಿಯೋ ಮಾಡಿದ್ದು ಮಾಡಿದ್ದೆ, ವಿಡಿಯೋ ಮಾಡಿದ್ದು ಮಾಡಿದ್ದೆ.
ಹ್ಞೂ
ಹ್ಞೂ ಈಗ ಲಾಸ್ಯನ್ ಡ್ಯಾನ್ಸು, ಲಾಸ್ಯಂದು.
ಹ್ಞೂ ಹ್ಞೂ.
ಹ್ಞೂ
ಸರಿ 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 ಸರಿ. ಪುಷಜ್ಜಿಗೆ ವಿಡಿಯೋ ಮಾಡೋಕ್ಕೆ ಒಳ್ಳೆ ಚಾನ್ಸ್ ಸಿಕ್ಕೈತೆ.
ಹ್ಞೂ ಹ್ಞೂ
ಮನೆಯಾಗ ಬರೀ ಆನಂದ್ ಸೂರ್ಯನ ಹಿಡ್ದು ಹಿಡ್ದು.
ಸಾಕಾಗಿತ್ತು. ಈಗ ಬೇರೆ ಬೇರೆ ಎಲ್ಲರ ಮೊಮ್ಮಕ್ಕಳನ್ನೂ ವಿಡಿಯೋ ಮಾಡ್ಕೊಂಬಂದಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಅವೆಲ್ಲ ನನ್ನ ಮೊಮ್ಮಕ್ಕಳೇ ಹೊಸುನು, ಮಗಳು ಮಕ್ಕಳು ಮಕ್ಕಳೆಲ್ಲ ಎಷ್ಟು ಜನ ಮೊಮ್ಮಕ್ಕಳಿದ್ದಾರೆ ಎಲ್ಲ ಲೆಕ್ಕ ಹಾಕ್ಬೇಕಮ್ಮ.
ಹ್ಞೂ ಹ್ಞೂ
ಚಾಯಿನ್ಗೂ, ರಾಜೇಶ್ವರಿಗೂ, ಕಾವ್ಯನ್ಗೂ, ಅವಳು ಭಾಸ್ಕರನ ಮಗಳಿಗೂ,
ಹ್ಞೂ ಹ್ಞೂ. ನಿರ್ಮಲ, ಶ್ರುತಿ.
ಅದೇ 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 ಅವರವೆಲ್ಲರವು ಲೆಕ್ಕ ಹಾಕಬೇಕು.
ಹ್ಞೂ.
ರಾಮಣ್ಣ ತಾತನ್ಗೆ ಎಷ್ಟು ಜನ ಮೊಮ್ಮಕ್ಕಳು, ಹ್ಞೂ ರಾಮಣ್ಣ ತಾತನ ಮೊಮ್ಮಕ್ಕಳು, ಶಂಕರಜ್ಜ ಶಿವಣ್ಣ ತಾತನ ಮೊಮ್ಮಕ್ಕಳನ್ನು,
ಬಾಬು. ಹ್ಞೂ
ಅಪ್ಪಜಪ್ಪನ ತಾತನ ಮೊಮ್ಮಕ್ಕಳು ಎಲ್ಲರನ್ನೂ ಲೆಕ್ಕ ಹಾಕಬೇಕು ಎಷ್ಟು ಜನ ಇದ್ದಾರೆ ಅಂತಂದು.
ಹ್ಞೂ ಹ್ಞೂ ಹ್ಞೂ.
ಹ್ಞೂ ನೋಡಿ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ದಾಳೆ.
ಇವಳ ಹೆಸರು ಲಾಸ್ಯನಾ?
ಲಾಸ್ಯ ಲಾಸ್ಯ. ಹ್ಞೂ ಪ್ರೆಸಿಡೆನ್ಸಿಗೆ ಹೋಗ್ತಾಳೆ ಇವಳು.
ಹ್ಞೂ ಹ್ಞೂ.
ಹ್ಞೂ
ಸರಿ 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 ಸರಿ.
ಹದ್ನಾಲ್ಕು ಟೂರ್ ಹೊಡ್ಕೊಂಡ್ ಬಂದೆ ಅನ್ನು, ಆನಂದ್ ಸೂರ್ಯನ್ ಬಿಟ್ಟು ಹೋದೆ ಅನ್ನು.
ಒನ್ ಡೇ ಟೂರು, ಬೆಳಗ್ಗೆ ಹೋಗಿದ್ದು ಸಾಯಂಕಾಲಕ್ಕೆ ಬಂದಿದ್ದು.
ಆಮೇಲೆ ಅಲ್ಟ್ ಬಿಡ್ತೀಯ, ದಿನ ಬಿಡ್ತೀನ ಟೂರ್ ಹೋಗ್ತೀನಿ ಅಂತ.
ದಿನ ಬಿಟ್ಟು ದಿನಾನೂ ಇಲ್ಲ, ಎಲ್ಲೂ ಇಲ್ಲ ತಾಯಿ.
ಹ್ಞೂ
ಈ ತಿಂಗ್ಳಾಗ 2 ಸರಿ ಹೋಗಿದ್ದೀನಿ.
ಹ್ಞೂ
ಶಿಲಾಂಧ್ರ ರೆಸಾರ್ಟ್ಗೆ ಹೋಗಿದ್ದೆ ಹೊಸ ವರ್ಷ ಅಂತಂದು.
ಹ್ಞೂ
ಇವರು ಹೊಸ ವರ್ಷ ಅಂತ ಇವರು ಕರ್ಕೊಂಡೋಗಿರೋದು.
ಹ್ಞೂ ಹ್ಞೂ
ಹ್ಞೂ ಅಷ್ಟೇ. ಇನ್ನೇನು ಮುಗೀತಲ್ಲ ನಾಳೆಕ, ನಾಡ್ದು 28 ತಾರೀಕು.
ಹ್ಞೂ.
ನೀನು 2 ವಿಡಿಯೋ ಮಾಡಬೇಕಾಗಿತ್ತು.
ಎರಡು ವಿಡಿಯೋನೇ ಮಾಡಿರೋದು.
ಹ್ಞೂ
ಇವಾಗ ಈ ಒಂದು ವಿಡಿಯೋ ಆಯಿತಾ, ಇದು ನೋಡಿದ್ಮೇಲೆ ಇನ್ನೊಂದು ವಿಡಿಯೋ ನೋಡಬೇಕು.
ಹ್ಞೂ ಹೌದೇನು?
ಹ್ಞೂ.
ಅಲ್ಲೋಡು ಹೆಂಗೆ ಡ್ಯಾನ್ಸ್ ಮಾಡ್ತಾಯಿದ್ದಾವೆ ಸುಮ್ಮನೆ.
ಗಂಡು ಹುಡುಗರು ಯಾವ ಸ್ಟೆಪ್ಪು ಇಲ್ಲ, ಸಿಕ್ಕಿದ್ದೆ ಸ್ಟೆಪ್ಪು, ಹಾಕಿದ್ದೆ ಸ್ಟೆಪ್ಪು.
ಹ್ಞೂ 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 ಅಲ್ಲೋಡು
ಹ್ಞೂ
ರಾಮ ಶಿವನೇ, ಅವಕ್ಕೆ ಯಾಕೆ ಕೈ ಕಾಲು ನೋವು ಬರಲ್ವೋ ಏನು ಕೋತಿಯಮ್ಮ ತಾಯಿ,
ಹ್ಞೂ.
ಕುಣಿತಾ ಇದ್ದಾವೆ ಸುಮ್ಮನೆ. ಸರಿ, ಎಲ್ಲ ವಿಡಿಯೋ ಎಲ್ಲ ಮಾಡ್ಕೊಂಡು ಬಂದಿದ್ದೀವಿ. ನಮ್ಮ ಒಂದು ವಿಡಿಯೋಕ್ಕೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ನಮ್ಮ ಹುಡುಗರು ಯಾವ ರೀತಿ ಡ್ಯಾನ್ಸ್ ಮಾಡಿದ್ದಾರೆ ಅಂತ ಪ್ರತಿಯೊಬ್ಬರು ವಿಡಿಯೋ ನೋಡಿದಾರೆಲ್ಲ ಪ್ರತಿಯೊಬ್ಬರು ಕಮೆಂಟ್ ಮಾಡಿ, ಲೈಕ್ ಮಾಡಿ. ಪ್ರತಿಯೊಬ್ಬರಿಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ನಮ್ಮ ವಿಡಿಯೋ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿದರೆ ನಾವು ಹಾಕುವ ವಿಡಿಯೋ ಪ್ರತಿಯೊಂದು ನಿಮಗೆ ಬರ್ತವೆ. ಯೂಟ್ಯೂಬ್ ಆನ್ ಮಾಡಿದರೆ. ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಬರೋದಿಲ್ಲ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳು
ನಮ್ಮ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡಿ, Chethana r vlogsಗೆ
ಯೂಟ್ಯೂಬಲ್ಲಿ.
ಯೂಟ್ಯೂಬಲ್ಲಿ. ನಾವು ಯೂಟ್ಯೂಬ್ ಮಾಡ್ತಾಯಿದ್ದೀವಿ.